ಮಾಗಡಿ MLA HC ಬಾಲಕೃಷ್ಣ ವಿರುದ್ಧ ರೈತರ ಆಕ್ರೋಶ ಭುಗಿಲೆದ್ದಿದೆ. ಉತ್ತರದ ಬಳಿಕ ದಕ್ಷಿಣ ಕರ್ನಾಟಕದಲ್ಲೂ ರೈತರ ಮಹಾಕಿಚ್ಚು. ರಾಮನಗರ ಅಥವಾ ಬೆಂಗಳೂರು ದಕ್ಷಿಣ ಜಿಲ್ಲೆ ಏನ್ ಬೇಕಾದ್ರೂ ಕರ್ಕೊಳ್ಳಿ, ಇಲ್ಲೂ ಸಹ ರೈತರ ಪ್ರತಿಭಟನೆ. ಮಾಗಡಿ ಶಾಸಕ HC ಬಾಲಕೃಷ್ಣ ಅವರಿಗೆ ಛೀಮಾರಿ ಹಾಕಿದ್ದಾರೆ ರೈತರು. ಬಾಲಕೃಷ್ಣ ಅವರಿಗೆ ಛೀಮಾರಿ ಹಾಕಿ ಗ್ರಾಮಸ್ಥರು ಗ್ರಾಮದಿಂದಲೇ ಓಡಿಸಿದ್ದಾರೆ. ಬಿಡದಿಯ ಬಳಿ ಗ್ರೇಟರ್ ಬೆಂಗಳೂರು ಟೌನ್ಶಿಪ್ ಯೋಜನೆಯನ್ನ ವಿರೋಧಿಸಿ ರೈತರು ನಡೆಸ್ತಾ ಇರತಕ್ಕಂತಹ ಪ್ರತಿಭಟನೆ. ಟೌನ್ಶಿಪ್ ಪ್ಲಾನ್ ವಿರೋಧಿಸಿ ಕಾಂಗ್ರೆಸ್ ಶಾಸಕ HC ಬಾಲಕೃಷ್ಣಗೆ ರೈತರು ಘೇರಾವನ್ನ ಹಾಕಿದ್ದಾರೆ. ಜಿಬಿಐಟಿ ಯೋಜನೆಯನ್ನ ವಿರೋಧಿಸಿ, ಗ್ರೇಟರ್ ಬೆಂಗಳೂರು ಜಿಬಿಐಟಿ ಯೋಜನೆ ವಿರೋಧಿಸಿ ಬಾಲಕೃಷ್ಣ ಎದುರು ಮಹಿಳೆಯರು ರೋಷಾವೇಶವನ್ನ ಹೊರಹಾಕಿದ್ದಾರೆ. HC ಬಾಲಕೃಷ್ಣ ಕಾರನ್ನ ಅಡ್ಡಗಟ್ಟಿ ರೈತ ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರ ತಾಲೂಕಿನ ಅರಳಾಳು ಸಂದ್ರ ಬಳಿ ನಡೆದಿರ್ತಕ್ಕಂತಹ ಘಟನೆ. ಅರಳಾಳು ಸಂದ್ರ ರೈತರ ಆಕ್ರೋಶದಿಂದ HC ಬಾಲಕೃಷ್ಣ ಅವರ ಕಾರಿನ ಮುಂಭಾಗ ಹಾನಿಯಾಗಿದೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೊಬ್ಬರ ಗೃಹ ಪ್ರವೇಶ ಕಾರ್ಯಕ್ರಮಕ್ಕೆ MLA ಬಂದಿರ್ತಾರೆ. ದಾರಿ ಮಧ್ಯೆ MLA HC ಬಾಲಕೃಷ್ಣ ವಿರುದ್ಧ ರೈತ ಸಮುದಾಯ ಆಕ್ರೋಶವನ್ನ ಹೊರಹಾಕಿದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಶಾಸಕರಾಗಿರುವಂತಹ HC ಬಾಲಕೃಷ್ಣ ಅವರಿಗೆ ರೈತರು ಛೀಮಾರಿಯನ್ನ ಹಾಕಿದ್ದಾರೆ, ಘೇರಾವ್ ಹಾಕಿದ್ದಾರೆ, ಅವರ ಕಾರನ್ನ ತಡೆದು ನಿಲ್ಲಿಸಿದ್ದಾರೆ. ಅಷ್ಟೇ ಅಲ್ಲ, ಶಾಸಕರ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಟೌನ್ಶಿಪ್ ಪ್ಲಾನ್ ಅನ್ನು ವಿರೋಧಿಸಿ ರೈತರು ಶಾಸಕರಿಗೆ ಘೇರಾವ್ ಹಾಕಿರುವಂತ ಒಂದು ಘಟನೆ ನಡೆದಿದೆ. ಜಿಬಿಐಟಿ ಯೋಜನೆಯನ್ನ ವಿರೋಧಿಸಿ ರೈತರು ಇವತ್ತು ಈ ರೀತಿಯಾಗಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ರೈತ ಮಹಿಳೆಯರು, ರೈತರು ಎಲ್ಲರೂ ಸಹ ಶಾಸಕರಿಗೆ ಬಿಸಿ ಮುಟ್ಟಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಸಹ ಈ ಒಂದು ಯೋಜನೆ ಜಾರಿ ಆಗಬಾರದು, ಇದರ ವಿರುದ್ಧ ನಮ್ಮ ಒಂದು ಹೋರಾಟ ಮುಂದುವರಿಯುತ್ತೆ ಅಂತ ಹೇಳಿ ರೈತರು ಈ ಒಂದು ನಿಲುವನ್ನ ವ್ಯಕ್ತಪಡಿಸಿದ್ದಾರೆ. ನೋಡಿ, ಆಕ್ಚುಲಿ ಶಾಸಕರು ಯಾವುದೋ ಒಂದು ಕಾರ್ಯಕ್ರಮದ ನಿಮಿತ್ತ, ಗೃಹ ಪ್ರವೇಶ ಕಾರ್ಯಕ್ರಮದ ನಿಮಿತ್ತ ಬಂದಿರ್ತಾರೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೊಬ್ಬರ ಗೃಹ ಪ್ರವೇಶದ ಕಾರ್ಯಕ್ರಮದ ನಿಮಿತ್ತ ಬಂದಿರ್ತಾರೆ. ಅಲ್ಲಿಗೆ ರೈತರು ಹೋಗಿ ಶಾಸಕರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಏನ್ ಬಿಡ್ತಾರಲ್ಲ, ಇನ್ಯಾವ ಬರ್ತಾರೆ ಸಿಗ್ತಾರೆ ನಿಮ್ಗೆ ಮನೆಗಲ್ಲಿ? ಇನ್ಯಾವ ಸಿಗ್ತಾರ ನಿಮ್ಮ ಮಕ್ಕಳಿಗೆ? ಅಲ್ಲ, ಕಾಡ್ರು ಕಾಡ್ರು. ಏನ್ ಬಿಡ್ತಾರಲ್ಲ, ಇನ್ಯಾವ ಬರ್ತಾರೆ ಸಿಗ್ತಾರೆ ನಿಮ್ಗೆ ಮನೆಗಲ್ಲಿ? ಇನ್ಯಾವ ಸಿಗ್ತಾರ ನಿಮ್ಮ ಮಕ್ಕಳಿಗೆ?
ಏನ್ ಬಿಡ್ತಾರಲ್ಲ? ಇನ್ಯಾವ ಬರ್ತಾರೆ ಸಿಗ್ತಾರೆ ನಮ್ಗೆ ಮಾಡಕಲ್ಲ? ಇನ್ಯಾವ ಸಿಗ್ತಾರ ನಿಮ್ಮ ಮಂತ್ರ ಇಲ್ಲಿ?
ನೋಡಿ.